ಈಗ ನಾನು ಮುಖ್ಯಮಂತ್ರಿಗಳು ಕೆಲವು ಜಾಗ ಆಯ್ಕೆ ಮಾಡಿದ್ದೀವಿ. ಎಲ್ಲೆಲ್ಲಿ ರಿಪೋರ್ಟ್ಸ್ ಬಂದಿದೆ ಅಲ್ಲೆಲ್ಲ ಕೂಡ ಬೆಂಗಳೂರು ನಗರವನ್ನ ವಿಸಿಟ್ ಮಾಡ್ತಾ ಇದ್ದೀವಿ.
ಹಾಂ, ಸ್ವಲ್ಪ ತಲೆ ಹತ್ರ ನಂಗೆ ಮೊಬೈಲ್ ಅಣ್ಣ.
ವಿಸಿಟ್ ಮಾಡಿ ಸ್ವಲ್ಪ ಆಡಳಿತ ಇನ್ನ ಚುರುಕು ಮಾಡಬೇಕು ಅಂತೇಳಿ ಮುಂಜಾಗ್ರತೆಯಿಂದ ಸದ್ಯ ಮಳೆ ಬೀಳಲಿ, ಮಳೆ ಬೀಳಿದ್ರೆ ಏನು ತೊಂದರೆ ಇಲ್ಲ, ಜಾಸ್ತಿ ಮಳೆ ಬಿದ್ದಷ್ಟು ನಮ್ಗೆ ಒಳ್ಳೇದೇ. ತಮಿಳ್ನಾಡಿಗೂ ನೀರು ಹೋಗ್ಲಿ, ಎಲ್ಲ ಭೂಮಿ ಎಲ್ಲ ಹದ ಆಗಲಿ. ಇಲ್ಲಿ ಬೇರೆ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಇದೆ, ಕೆಲವು ಭಾಗದಲ್ಲಿ ಮಾತ್ರ ಮಳೆ ಬೀಳ್ತಾ ಇದೆ. ಇನ್ನು ಮಳೆ ಬೀಳಬೇಕು ಅಂತೇಳಿ ನಮ್ಮದು ಭಗವಂತನಲ್ಲಿ ಪ್ರಾರ್ಥನೆ ಇದೆ. ಆದರೆ ಈಗ ಮಳೆಗೆ ಎಲ್ಲೆಲ್ಲಿ ಏನೆಲ್ಲ ಸ್ವಲ್ಪ ತೊಡಕಾಗ್ತಾ ಇದೆ ಅದನ್ನೆಲ್ಲ ಮುಂಜಾಗ್ರತವಾಗಿ ಕ್ರಮ ಕೈಗೊಳ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ನಾನೇ ವಿಸಿಟ್ ಮಾಡ್ತೀನಿ ಅಂತೇಳಿ ಬಯಸಿದ್ದಾರೆ. ಸೊ ಇಬ್ಬರ ಜೊತೆ ಹೋಗ್ತಾ ಇದ್ದಾರೆ.
ಸರಿ ಸರ್, ಸಚಿವರದ್ದು ಸಭೆಯನ್ನು ಕರೆದಿರ ಸರ್, ಮೀಟಿಂಗ್.
ಸರ್ ಈಗ
ಏನಿಲ್ಲ, ಸಾಯಂಕಾಲ ನಮ್ಮದು ಒಂದು ನಾವು ಡಿನ್ನರ್ ಇಟ್ಕೊಂಡಿದ್ದೀವಿ ಅಷ್ಟೇ. ಈಗ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆ. ಆಮೇಲೆ ಎರಡನೇದು ನಾವು ಎಲೆಕ್ಷನ್ ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಎರಡನೇದು. ಮೂರನೇದು ಇನ್ನು ಲೋಕಲ್ ಬಾಡಿ ಎಲೆಕ್ಷನ್ಸ್ ಇನ್ನೂ ಇದೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಕ್ಕೆ ಸಂಪ್ರದಾಯಕ್ಕೆ.
ಸರ್, ಜವಾಬ್ದಾರಿ ಹಂಚಿದ್ರಿ ಚುನಾವಣೆ ಮುಂಚೆ ಜವಾಬ್ದಾರಿ ಹಂಚಿದ್ರಿ ಸಚಿವರಿಗೆ.
ಸರ್ ಈಗ ಸರ್
ಒಂದ್ ವೇಳೆ ಜವಾಬ್ದಾರಿ ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ಏನ್ ಸರ್, ತಲೆದಂಡ ಆಗ್ತದಾ ಸಚಿವರದು?
ಎಲ್ಲ ನಾವೆಲ್ಲ ಈಗೆಲ್ಲ ನಿಮ್ಮ ಮುಂದೆ ಮಾತಾಡ್ತೀವಾ?
ಸರ್ ಸರ್ ಈಗ ಸರ್ ಸರ್ ಇನ್ನೊಂದು ಸರ್ ಸರ್ ಈಗ
ಸರ್, ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪ ಮಾಡಿದ್ದಾರೆ ಸರ್, ಫೋನ್ ಕದ್ದಾಲಿಕೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ.
ಹೇ
ಅವ್ರಿಗೂ ಪೊಲೀಸ್ ಅಧಿಕಾರಿಗಳು ಮಾಹಿತಿ ನೀಡಿದಾರಂತೆ.
ನೋಡಿ, ಹೋಮ್ ಮಿನಿಸ್ಟ್ರು ರೈಟಿಂಗಲ್ಲಿ ಬರೆದು ಕೂಡ ಕೇಳಿ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಆ ಇದು ಅವ್ರ ಕಾಲದಲ್ಲೆಲ್ಲ ಮಾಡಿದ್ರಲ್ಲ, ಯಾರ ಕಾಲದಲ್ಲಿ ಕದ್ದಾಲಿಕೆ ಮಾಡಿತ್ತು ಎಲ್ಲ ಅವ್ರಿಗೆ ಗೊತ್ತಿದೆ. ಅವರು ಹೋಮ್ ಮಿನಿಸ್ಟರ್ ಆಗಿದ್ದವರು, ಕೆಲವು ಚೀಫ್ ಮಿನಿಸ್ಟರ್ ಆಗಿದ್ದವರು, ಎಲ್ಲ ರಿಪೋರ್ಟ್ ಎಲ್ಲ ಬಂದಿತ್ತು.
ಸರ್ ಅದೇ ಅದಕ್ಕೆ ಆ್ಯಡ್ ಆನ್ ಆಗಿ ಹೇಳಿದ್ದಾರೆ, ನಿಮ್ಮ ಸುತ್ತಮುತ್ತ ಇರೋರೇ ಸಿ ಎಂ ಮತ್ತೆ ಡಿ ಸಿ ಎಂ ಸುತ್ತಮುತ್ತ ಇರೋರು ನಂಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ ಸರ್ ಈಗ ಮೈಸೂರಲ್ಲಿ.
ಅಣ್ಣ, ಮೊಬೈಲ್ ಅಣ್ಣ, ಸ್ವಲ್ಪ ಮೊಬೈಲ್ ಡೌನ್ ಮಾಡೋಣ ಅಣ್ಣ. ಮೊಬೈಲು ಮೊಬೈಲು.
ಬಾ ಭಾಳ ಸಂತೋಷ, ಭಾಳ ಸಂತೋಷ. ಅವ್ರು ಯಾರು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ಒಂದು ಅಫಿಡವಿಟ್ ಫೈಲ್ ಮಾಡೋಕ್ಕೆ.
ಸರ್.